ನಲವತ್ತು ಅರವತ್ತು ನಿವೇಶನ ಮತ್ತು ಹದಿನಾಲ್ಕು ನಿವೇಶನಗಳನ್ನೇನು ಮಾನ್ಯ ಮುಖ್ಯಮಂತ್ರಿಗಳ ಧರ್ಮಪತ್ನಿ ಕೊಟ್ಟಿದ್ದಾರೆ, ಸಂಪೂರ್ಣವಾಗಿ ಇದು ಕಾನೂನು ಬಾಹಿರವಾಗಿರ್ತಕ್ಕಂಥದ್ದು. ಯಾರೋ ಪಾಪ ಬಡವರಿಗೆ ಸಿಗ್ಬೇಕಾಗಿರ್ತಕ್ಕಂಥ ನಿವೇಶನ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಧರ್ಮಪತ್ನಿಗೆ ಸಿಕ್ಕಿದೆ ಅಂತಕ್ಕಂಥದ್ದು. ಎರಡನೇ ವಿಚಾರ ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಶ, ಶಾಸಕರು ಮುಖ್ಯಮಂತ್ರಿಗಳ ಪರಮಾಪ್ತರು ಪ್ರೆಸ್ ಮೀಟ್ ಮಾಡಿದ್ದಾರೆ, ಪದೇ ಪದೇ ಹಲವು ವಿಚಾರಗಳನ್ನು ಉಲ್ಲೇಖ ಮಾಡಿದ್ದಾರೆ. ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಶ ನಾವು ಗಮನಿಸಬೇಕಾಗಿರೋದು ಏನಂದ್ರೆ, ತೊಂಬತ್ತೆರಡರಲ್ಲಿ ಮೂಡ ಲ್ಯಾಂಡ್ ಅಕ್ವಿಷನ್ ಪ್ರಾಸೆಸ್ ಶುರುವಾಗುತ್ತೆ ಸಿಕ್ಸ್ ಒನ್, ತೊಂಬತ್ತೆಂಟರಲ್ಲಿ ಲ್ಯಾಂಡ್ ಡಿನೋಟಿಫಿಕೇಶನ್ ಆಗುತ್ತೆ ಅಂತೇಳಿ ಹೇಳ್ತಾ ಇದ್ದಾರೆ. ಎರಡ್ ಸಾವಿರದ ನಾಲ್ಕರಲ್ಲಿ ಸಿದ್ದರಾಮಯ್ಯ ಅವರ ಬ್ರದರ್ ಇನ್ ಅಂದ್ರೆ ಪಾರ್ವತಮ್ಮ ಅವರ ಅಣ್ಣ ಖರೀದಿ ಮಾಡ್ತಾರೆ ಜಮೀನನ್ನ. ಎರಡ್ ಸಾವಿರದ ನಾಲ್ಕರಲ್ಲಿ ಜಮೀನ್ ಖರೀದಿ ಮಾಡ್ತಾರೆ. ಆರ್ ಟಿ ಸಿ ನಲ್ಲಿ ಸ್ಪಷ್ಟ ಉಲ್ಲೇಖ ಆಗಿದೆ, this is under the acquisition of MUDA. Mysuru ಅಭಿವೃದ್ಧಿ ಪ್ರಾಧಿಕಾರ ಭೂ ಸ್ವಾಧೀನ ಸ್ವಾಧೀನದಲ್ಲಿದೆ ಅಂತೇಳಿ ಎರಡ್ ಸಾವಿರದ ನಾಲ್ಕರಲ್ಲೂ ಇತ್ತು. ಭೂ ಸ್ವಾಧೀನದಲ್ಲಿ ಇದ್ದಿದ್ದೇ ಆದ್ರೆ ಎರಡ್ ಸಾವಿರದ ನಾಲ್ಕರಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಅವರು ಹ್ಯಾಕ್ ಖರೀದಿ ಮಾಡಿದ್ರು ಅಂತಕ್ಕಂಥದ್ದು ಮೊದಲ ಪ್ರಶ್ನೆ. ಇವರೇನು ಮಾನ್ಯ ಮುಖ್ಯಮಂತ್ರಿಗಳು ಕ್ಲೇಮ್ ಮಾಡ್ತಾ ಇದ್ದಾರೆ ಹದಿನಾಲ್ಕು ಸೈಟು ಇನ್ನೂ ಕೂಡ ಹೆಚ್ಚು ಬರಬೇಕಿತ್ತು ಅಂತೇಳಿ. ಎರಡ್ ಸಾವಿರದ ನಾಲ್ಕರಲ್ಲೂ ಕೂಡ ಇದು it was still under acquisition of the MUDA. ಎರಡ್ ಸಾವಿರದ ಒಂಬತ್ತು ಹತ್ತರಲ್ಲಿ ಏನು ಗಿಫ್ಟ್ ಡೀಡ್ ಆಗ್ತದೆ, ಅವರ ಬಾಮೈದ ಅವರಿಂದ ಮುಖ್ಯಮಂತ್ರಿಗಳ ಧರ್ಮಪತ್ನಿಗೆ ಗಿಫ್ಟ್ ಡೀಡ್ ಆದಾಗಲೂ ಸಹ ಎರಡ್ ಸಾವಿರದ ಒಂಬತ್ತು ಹತ್ತರಲ್ಲೂ ಸಹ this piece of land three acres sixteen guntas it was still under the acquisition of the MUDA. MUDA R T ಸಿನಲ್ಲೂ ಕೂಡ ಸ್ಪಷ್ಟವಾಗಿ ಹೇಳ್ತದೆ, ಈ ಒಂದು ಜಮೀನು ಮೂರು ಎಕರೆ ಹದಿನಾರು ಗುಂಟೆ ಮೂಡಾ ಹತ್ರನೇ ಇದೆ, ಮೂಡಾದಲ್ಲಿ ಅಕ್ವಿಸಿಷನ್ ಆಗಿದೆ ಅಂತಕ್ಕಂಥದ್ದನ್ನ ಆರ್ ಟಿ ಸಿನಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಆಗಿದೆ. ಈ ಡಾಕ್ಯುಮೆಂಟ್ಸ್ ಎಲ್ಲ ತಮಗೆ ನಾನು ಕೊಡ್ತೇನೆ. ಅಂದ್ರೆ ಆರ್ ಟಿ ಸಿನಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಇದೆ. ಎರಡ್ ಸಾವಿರದ ನಾಲ್ಕರಲ್ಲೂ ಕೂಡ ಉಲ್ಲೇಖ ಇತ್ತು, ಆರ್ ಟಿ ಸಿನಲ್ಲಿದೆ. ಎರಡ್ ಸಾವಿರದ ಒಂಬತ್ತು ಹತ್ತರಲ್ಲೂ ಕೂಡ ಆರ್ ಟಿ ಸಿನಲ್ಲಿ ಉಲ್ಲೇಖ ಇದೆ, ಇಟ್ಸ್ ಮೂಡಾದಲ್ಲಿ ಇದು ಅಕ್ವಿಸಿಷನ್ ಆಗಿದೆ ಅಂತೇಳಿ. ಅದಾದ್ರೂ ಸಹ ಇದು ಭೂಮಿ ಖರೀದಿ ಆಗಿದೆ, ಪರಿವರ್ತನೆ ಕೂಡ ಲ್ಯಾಂಡ್ ಕನ್ವರ್ಷನ್ ಕೂಡ ಆಗಿದೆ. ಮತ್ತೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಏನು ಮಾನ್ಯ ಮಲ್ಲಿಕಾರ್ಜುನ ಸ್ವಾಮಿ ಅವರು ಗಿಫ್ಟ್ ಡೀಡ್ ಮಾಡ್ತಾರೆ ಸಿದ್ದರಾಮಯ್ಯನವರ ಮನೆಯವರ ಹೆಸರಿಗೆ. ಗಿಫ್ಟ್ ಡೀಡ್ ಮಾಡಿದಾಗ ಇದು ಕೃಷಿ ಜಮೀನು ಅಂತ ಹೇಳ್ತಾರೆ, ಅದು ಕೂಡ ತಪ್ಪು ಮಾಹಿತಿ. On the date when the land was gifted to the wife of Honourable Chief Minister Siddaramaiah ji, this land was a converted land, it was not agriculture land. But it has been claimed that land is still agriculture land. ಅದು ಕೂಡ ತಪ್ಪು ಮಾಹಿತಿ. ಮೂರನೇ ತಪ್ಪು ಮಾಹಿತಿ ಒಂದು ಹೇಳ್ತಾನೆ, ಎರಡ್ ಸಾವಿರದ ಹದಿಮೂರ ಅಫಿಡವಿಟ್ ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಅವರೇನು ಎಲೆಕ್ಷನ್ ಅಫಿಡವಿಟ್ಗೆ ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ ಈ ಮೂರು ಎಕರೆ ಹದಿನಾರು ಗುಂಟೆ ಉಲ್ಲೇಖನೇ ಆಗಿಲ್ಲ. ಮಾನ್ಯ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿಮೂರರ ಚುನಾವಣೆಯಲ್ಲಿ ಅಫಿಡವಿಟ್ ಅನ್ನು ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ he has not mentioned this three acre sixteen guntas land. Affidavit ಅಲ್ಲಿ ಮೆನ್ಷನ್ ಕೂಡ ಮಾಡಿಲ್ಲ. It is a clear violation of model code of conduct. Since this piece of land has not been mentioned in the affidavit filed by Siddaramaiah himself, this is a clear violation of the model code of conduct and also the violation of People Representative Act. ನಾವು ಇದನ್ನು ಕೂಡ ಚರ್ಚೆ ಮಾಡ್ತಾ ಇದ್ದೇವೆ, ಗಮನಿಸ್ತಾ ಇದ್ದೇವೆ. ಈ ವಿಚಾರವನ್ನ ಎಲ್ಲ ಪರಿಶೀಲನೆ ಮಾಡಿ ಬಹುಶಃ ಎಲೆಕ್ಷನ್ ಆಫ್ ಇಂಡಿಯಾಗೂ ಕೂಡ ಇದ್ರ ಬಗ್ಗೆ ನಾವು ದೂರನ್ನ ಕೊಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ನಾಲ್ಕನೇ ವಿಚಾರ, ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ ಅರವತ್ತೆರಡು ಕೋಟಿ ರೂಪಾಯಿ ಬರಬೇಕಾಗಿತ್ತು, ನನಗೆ ಬಂದಿರತಕ್ಕಂಥದ್ದು ಕೇವಲ ಹದಿನೆಂಟು ರೂಪಾಯಿ ಹದಿನೆಂಟು ಕೋಟಿ ವರ್ತ್ ಸೈಟ್ಸ್ ಅಂತ ಹೇಳ್ತಾರೆ. Chief Minister claims his wife received sites which was worth only eighteen crores, but he claims she was supposed to receive sites, she was supposed to receive alternate sites which is worth more than sixty-two crores. ಇದು ಕೂಡ ತಪ್ಪು ಮಾಹಿತಿ. ನಾ ಆಗ್ಲೇ ಹೇಳಿದಾಗೆ, as per the nineteen ninety one rules, when she was eligible only for fourteen to sixty-two sites only, she was eligible to get sites measuring four thousand eight hundred square feet. Then how did the wife of Chief Minister claims that she is supposed to get more than sixty-two crores worth sites? ಅದು ಕೂಡ ತಪ್ಪು ಮಾಹಿತಿ ಅನ್ನೋದನ್ನ ಇವತ್ತು ಪತ್ರಿಕಾಗೂ ಮಾಧ್ಯಮದ ಸ್ನೇಹಿತರ ಮುಂದೆ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.